ಹೆಲೋ, ನಮಸ್ಕಾರ ವೀಕ್ಷಕರೇ. ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ ಇದೇ ತಿಂಗಳು ಸೆಪ್ಟೆಂಬರ್ 28ರಂದು ಕನ್ನಡ ಬಿಗ್ ಬಾಸ್ ಸೀಸನ್ 12 ಪ್ರಾರಂಭವಾಗ್ತಿದ್ದು, ಬಿಗ್ ಬಾಸ್ ಪ್ರೋಮೋವನ್ನು ಕೂಡ ಎಲ್ಲರೂ ನೋಡಿರುವಂತಹದ್ದು. ವೀಕ್ಷಕರೇ, ಈ ಬಾರಿಯೂ ಕೂಡ ಕನ್ನಡ ಬಿಗ್ ಬಾಸ್ ಸೀಸನ್ 12ಕ್ಕೆ ಯಾರೆಲ್ಲ ಸ್ಪರ್ಧಿಗಳು ಭಾಗವಹಿಸುತ್ತಾರೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನೀವು ಕೂಡ ಕಿಚ್ಚನ ಅಭಿಮಾನಿಯಾಗಿದ್ದರೆ ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಮೊದಲನೆಯ ಸ್ಪರ್ಧಿಯಾಗಿ ಸ್ವಾತಿ, ಎರಡನೆಯ ಸ್ಪರ್ಧಿಯಾಗಿ ವಿಜಯ್ ಸೂರ್ಯ, ಮೂರನೆಯ ಸ್ಪರ್ಧಿಯಾಗಿ ನಮ್ಮ ನೆಚ್ಚಿನ ಸಂಜನಾ ಬುರ್ಲಿ, ನಾಲ್ಕನೇ ಸ್ಪರ್ಧಿಯಾಗಿ ಭವ್ಯಗೌಡ ಅವರ ಕ್ಲೋಸ್ ಫ್ರೆಂಡ್ ಧನುಷ್, ಐದನೇ ಸ್ಪರ್ಧಿಯಾಗಿ ನಮ್ಮ ಕಾಮಿಡಿ ಮ್ಯಾನ್ ಗಿಲ್ಲಿ ನಟ, ಆರನೇ ಸ್ಪರ್ಧಿಯಾಗಿ ಅಮೃತ ರಾಮಮೂರ್ತಿ, ಏಳನೆಯ ಸ್ಪರ್ಧಿಯಾಗಿ ನಮ್ಮ ಜನಪದ ನಾಯಕ ಬಾಳು ಬೆಳಗುಂದಿ, ಎಂಟನೆಯ ಸ್ಪರ್ಧಿಯಾಗಿ ಮಹಾನಟಿ ಗಗನಬಾರಿ ಅವರು. ಇಷ್ಟು ಜನ 100ಕ್ಕೆ 99% ಇವರೇ ಬರುತ್ತಾರೆ ಎಂಬುದು ಸತ್ಯವಾಗಿದೆ ಸ್ನೇಹಿತರೆ. ಇಷ್ಟು ಜನ ಸ್ಪರ್ಧಿಗಳಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಎಂದು ಕಮೆಂಟ್ ಮೂಲಕ ತಿಳಿಸಿ. ನೀವು ಈ ಬಾರಿಯೂ ಕೂಡ ಯಾರನ್ನು ಗೆಲ್ಲಿಸುತ್ತೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.